ಇದು ಎಸ್ ಎನ್ ಕೆ ಕಬ್ಬ ನೋಡ್ರಿ. ಇದು ಒಟ್ಟ ತುರಾಯಿ ಅಂತೂ ಇಲ್ಲ, ತೂಕದಾಗ ಏನೂ ವ್ಯತ್ಯಾಸ ಆಗದಂಥ ತಳಿ ಇಲ್ಲೇ ಐತಿ ನೋಡ್ರಿ. ಇದು ಯಾವ ಟೈಪ್ ಬೆಳೆದೈತಿ, ಎಷ್ಟು ಗಣಿಕೆ ಆಗೈತಿ ಎಲ್ಲ ನೋಡೋದಾದ್ರೆ ನಿಮ್ಗೆ ಪೂರ್ತಿ ನೋಡ್ಕೊರಿ. ಗಣಿಕೆ ಯಾವ ಸೈಜ್ ಅದಾವು, ಇದೇನೋ ಹೆಂಗೆ ನಾರ್ಮಲ್ ರೈತ ಬೆಳೆದ್ರೂ ಕೂಡ ಒಂದು ಉತ್ತಮವಾದ ಒಂದು ಒಂದು ಇಳುವರಿಯನ್ನು ಕೊಡುವಂಥ ಒಂದು ತಳಿ ಇದು. ಇದಕ್ಕೆ ತುರಾಯಿ ಅಂತೂ ಬರಂಗಿಲ್ಲ, ಬಂದ್ರೂ ಒಂದು ಟೆನ್ ಪರ್ಸೆಂಟ್ ಬರ್ಬೋದು. ಎಷ್ಟು ಎತ್ತರ ಆಗೈತಿ ನೋಡ್ರಿ, ಒಟ್ಟು ಒಂದು ತುರಾಯಿ ಕಾಣಂಗಿಲ್ಲ ನೋಡ್ರಿ. ಬೇಕಾದ್ರೆ ತಳದಿಂದ ಬುಡತಕ ಎಲ್ಲ ನೋಡ್ಕೊರಿ. ಸಾಕಷ್ಟು ಗಣಿಕೆ ಸಗಟೆ ಯಾವ ಟೈಪ್ ಉದ್ದದಾವ ಅನ್ನೋದನ್ನು ತೋರ್ಸ ನೋಡ್ರಿ ಈಗ ನಿಮ್ಗೆ. ಇದು ನೋಡ್ರಿ, ಪೂರ್ತಿ ಒಂದು ಉತ್ತಮವಾದ ತಳಿ ಅನ್ಬೋದು, ರೈತರ ತಳಿ. ಇಂಥವೆಲ್ಲ ಬಿಟ್ಕೊಂಡು ನಾವು ಯಾವ್ದು ಬೇಕಾದ ಒಂದು ತಳಿ ಮಾಡ್ಕೋತೇವು, ನಮ್ಗೆ ಅದು ಅನುಕೂಲ ಆಗೋದಿಲ್ಲ. ಅಂಥ ತಳಿ ಮಾಡಿ ಏನೂ ಅನುಕೂಲ ಆಗೋದಿಲ್ಲ. ಇಲ್ಲಿ ಗಣಿಕೆನೂ ಎಣಿಸಿ ನೋಡೋಣ ರೀ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕು ಗಣಿಕ ಬಗಿದ್ರಿ. ಇಲ್ಲಿ ನೋಡ್ರಿ, ಪಕ್ಕಾ ಬೋಯಿಂಗ್ ಅಂತಕ್ಕಂಥದ್ದು ಇಲ್ಲಿ ಹಿಂಗೆ ಬರ್ತೈತಿ ನೋಡ್ರಿ. ಇದು ಇದು ಒಂದು ಒಂದು ಟೈಮ್ದಾಗ ಬಂದಿರ್ತೈತಿ, ತನ್ನಿಂದ ತಾನ ಹೋಗಿರ್ತೈತಿ. ಈ ಎಸ್ ಎನ್ ಕೆ ತಳಿಗೆ ಬರುವಂಥ ಒಂದು ದೊಡ್ಡ ರೋಗ ಇದೆ. ಇದೆಲ್ಲ ರೈತರು ಏನು ಮಾಡಿದರು, ಇದು ತಳಿ ಸುಮಾರು ಐತೆ ತಿಳ್ಕೊಂಡು ಇದನ್ನು ಮಾಡಾನಿಲ್ಲ. ಇದು ನೋಡ್ರಿ, ಏನೂ ಸಮಸ್ಯೆ ಮಾಡಿಲ್ಲ. ಅದರ ನಂತರ ಮತ್ತಿನ ಮುಂದಿನ ಬೆಳವಣಿಗೆ ಕೂಡ ನೋಡ್ಬೋದು ನೀವು. ಇಲ್ಲಿ ತುಂಬ ಚೆನ್ನಾಗಿ ಬಂದೈತಿ ನೋಡ್ರಿ, ಯಾವ ಥರ ಬಂದೈತಿ. ಗರಿ ಇಲ್ಲ, ತುರ ಇಲ್ಲ, ಹೂವಿಲ್ಲ, ಎಷ್ಟು ಎತ್ತರ ಬಂದೈತಿ ನೋಡ್ಕೋರಿ. ಇದು ನೋಡ್ರಿ, ಇದು ಏಯ್ಟಿ ಸಿಕ್ಸ್ ಕಬ್ಬ, eighty six zero thirty two ಕಬ್ಬ. ತುರಾಯಿ ಬಂದ್ರೂ ಏನ ಸ್ವಲ್ಪ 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 ಅಲ್ಲಿ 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 ಅಲ್ಲಿಗೆ ಬಂದಿರ್ತೈತಿ. ಯಾವುದೋ ತೂಕದಾಗ ಏನೂ ವ್ಯತ್ಯಾಸ ಆಗೋದಿಲ್ಲ, ಏನೂ ಬೆಂಡ್ ಅಂತೂ ಆಗೋದಿಲ್ಲ ಇದು. ತುರಾಯಿ ಇದ್ದದ್ದು ಕಬ್ಬನ ನಿಮಗೆ ತೋರಿಸ್ತಾನು, ಬೆಂಡ್ ಅಂತೂ ಆಗೋದಿಲ್ಲ, ನಿಮಗೆ ತೋರಿಸ್ತಾನು. ಇಲ್ಲಿ ನೋಡ್ಕೋರಿ, ಯಾವ್ದು ಬೆಂಡ್ ಐತಿ ಏನೈತಿ ನೋಡ್ಕೋರಿ. ಬೆಂಡ್ ಆಗಕ್ಕಂತೂ ಸಾಧ್ಯ ಇಲ್ಲ. ತುರಾಯಿ ಇದ್ದದ್ದು ಕಬ್ಬನ್ನ ನಾ ಈಗ ಮೂರು ತೋರ್ಸ್ಯಾನ ನಿಮ್ಗೆ. ಇದು ನೋಡ್ಬೋದು ನೀವು, ಯಾವ ಥರ ಹೂವು ಅಡ ಐತಿ ನೋಡ್ರಿ ನೀವು. ಅದಕ್ಕೆ ಎಸ್ ಎನ್ ಕೆ ಕಬ್ಬಾಗಲಿ, ಈ ಹದಿಮೂರು ಹದಿಮೂರು ಮೂರು ಎಪ್ಪತ್ನಾಲ್ಕು ಆಗಲಿ, ಈ eighty six zero thirty two ಆಗಲಿ, ಹೂ ಬರದಂಥ ತಳಿ ಬಂದ್ರೂ ಏನೂ ತೂಕಕ್ಕೆ ಸಮಸ್ಯೆ ಆಗದ ಆಗಬಾರ್ದಂಥ ತಳಿ, ರೈತರ ತಳಿ ಅನ್ಬೋದು ಸ್ನೇಹಿತರೆ. ಇಂಥ ತಳಿ ಅದಾವು. ಏಯ್ಟಿ ಸಿಕ್ಸ್ ಕಬ್ಬಿಗೆ ಒಂದು ಸ್ವಲ್ಪ ಗೊಣ್ಣೆ ಹುಳುವಿನ ಕಾಟ ಐತಿ. ಆ ಕಾಟ ಒಂದು ಬಿಟ್ಟರೆ ಮತ್ತೊಂದು ಏನೂ ತೊಂದರೆ ಇಲ್ಲ. ಇಂಥ ತಳಿ ಅದ್ಭುತ ತಳಿ ಇದೆ. ಎರಡು ಸಾವಿರದ ಹತ್ತೊಂಬತ್ತರಾಗ ಬಿಡುಗಡೆ ಆದಂಥ ತಳಿ ಅದ. ಕಳೆದ ಇಲ್ಲಿಂದ ಹಿಡ್ಕೊಂಡು ಈಗ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ವರ್ಷ ಮೇಲ್ಪಟ್ಟು ಆಯ್ತು ರೀ. ಇದು ಒಂದು ಉತ್ತಮವಾದ ತಳಿ ಆಗೈತಿ. ಅದಕ್ಕೆ ಎಲ್ಲರೂ ಫೌಂಡೇಶನ್ ಬೀಜ ಮಾಡ್ಕೊಂಡು ಇದನ್ನು ಬೆಳಿಬೋದು. ಇದರಿಂದ ಏನೂ ತೊಂದರೆ ಇಲ್ಲ. ಟಿಶ್ಯೂ ಕಲ್ಚರ್ ಆಗಲಿ, ಫೌಂಡೇಶನ್ ಆಗಲಿ ಮಾಡ್ಕೊಂಡು ಎಫ್ ಒನ್ ಎಫ್ ಟೂ ಮಾಡ್ಕೊಂಡು ಬೆಳಿಬೇಕು ರೀ. ಉತ್ತಮವಾದ ತಳಿ ಐತಿ, ಅದು ಐತಿ. ಆ ಎಸ್ ಎನ್ ಕೆನೂ ಐತಿ ನೋಡ್ರಿ. ಇಲ್ಲಿ ನೋಡ್ರಿ ನೀವು, ಎಸ್ ಎನ್ ಕೆ ಯಾವ ಥರ ಬೆಳೆದೈತಿ. ಇಪ್ಪತ್ತೇಳು, ಇಪ್ಪತ್ತಾರು, ಇಪ್ಪತ್ತೇಳು ಗಣಿ ಕಬ್ಬು ಆಗೈತಿ ನೋಡ್ರಿ. ಅದು ಯಾವ ಥರ ಐತಿ ನೋಡ್ರಿ.